ಕಳೆದ ಮೂರ್ನಾಲ್ಕು ದಿನದ ಆಪರೇಷನ್ನಲ್ಲಿ ಭಯೋತ್ಪಾದಕ ಕೃತ್ಯ ನಡೆಸುವವರಿಗೆ ದೊಡ್ಡ ಪ್ರಮಾಣದ ಹೊಡೆತವನ್ನ ಭಾರತ ಸೇನೆ ಕೊಟ್ಟಿದೆ. ಸದ್ಯಕ್ಕೆ ಕದನ ವಿರಾಮ ಆಗಿದೆ. ಈಗಾಗಲೇ ನಾವು ಭಯೋತ್ಪಾದನೆಯನ್ನ ಯುದ್ಧ ಎಂದು ಪರಿಗಣಿಸಿದೆ ಎಂದು ಕೇಂದ್ರ ಸಚಿವ ಪ್ರಲ್ಹಾದ್ ಜೋಶಿ ಹೇಳಿದರು.
ಈಗ ಕದನ ವಿರಾಮ ಅಂತಂದ್ರೆ ಈಗ ಸದ್ಯಕ್ಕೆ ಸೀಸ್ ಫೈರ್ ಆಗಿದೆ. ಈಗಾಗಲೇ ಸ್ಪಷ್ಟಪಡಿಸಲಾಗಿದೆ, ಭಯೋತ್ಪಾದನೆ ಒಂದು ಯುದ್ಧ ಅಂಥೇಳಿ. ಭಯೋತ್ಪಾದನೆ ಒಂದು ಐಸೋಲೇಟೆಡ್ ಚಟುವಟಿಕೆ ಅಂತ ನಾವು ಪರಿಗಣಿಸೋದಿಲ್ಲ, ಯುದ್ಧ ಅಂತ. ಹಾಗಾಗಿ ಇದರ ಬಗ್ಗೆ ಏನಿದೆ, ಯಾವ ಸಂದರ್ಭದಲ್ಲಿ ಈಗ ಪ್ರತಿ ಹಂತದಲ್ಲಿಯೂ ಸಹಿತ ಆಲ್ ಪಾರ್ಟಿ ಮೀಟಿಂಗನ್ನು ಕರೆದಿದ್ದಾರೆ ಮತ್ತು ಅದಕ್ಕೆ ಸಂಬಂಧಿಸಿದಂತೆ ಯಾವಾಗ ಯಾವಾಗ ವಿರೋಧ ಪಕ್ಷಗಳಿಗೆ ಶೇರ್ ಮಾಡಬೇಕು ನಾವು ಮಾಡ್ತಾ ಇದ್ದೇವೆ. ಉಳಿದಂತೆ ಸ್ಪೆಷಲ್ ಸೆಷನ್ನು ಇತ್ಯಾದಿ ಬಗ್ಗೆ ಪಾರ್ಲಿಮೆಂಟರಿ ಅಫೇರ್ಸ್ ಮಂತ್ರಾಲಯ
ನಗರದಲ್ಲಿ ಇಂದು ಮಾಧ್ಯಮಗಳಿಗೆ ಪ್ರತಿಕ್ರಿಯಿಸಿದ ಅವರು, ದೇಶದಲ್ಲಿ ಯಾವುದೇ ರೀತಿಯಲ್ಲಿ ಆಹಾರ ಧಾನ್ಯಗಳ ಕೊರತೆಯಾಗುವುದಿಲ್ಲ. ನಮ್ಮಲ್ಲಿ ಅಕ್ಕಿ, ಗೋಧಿ ಸೇರಿದಂತೆ ದವಸ ಧಾನ್ಯಗಳು ಮುಂದಿನ ಎರಡು ವರ್ಷಗಳಿಗೆ ಆಗುವಷ್ಟು ದಾಸ್ತಾನು ಸಂಗ್ರಹ ಇದೆ ಎಂದರು. ಆಹಾರ ಸಂಸ್ಕರಣೆ ಬೆಲೆ ಏರಿಕೆ ಮಾಡುವ ವ್ಯಾಪಾರಿಗಳಿಗೆ ಖಡಕ್ ಎಚ್ಚರಿಕೆ ನೀಡಿದ ಜೋಶಿ, ಈಗಾಗಲೇ ಇಲಾಖೆಯಿಂದ ಅಧಿಸೂಚನೆಯನ್ನ ಕೊಡಲಾಗಿದೆ. ಯಾರಾದರೂ ಈ ರೀತಿ ಮಾಡಿದರೆ ಕಠಿಣ ಕ್ರಮ ಜರುಗಿಸಲಾಗುವುದು ಎಂದು ಎಚ್ಚರಿಕೆ ನೀಡಿದರು.
ನಾವು ರಾಜ್ಯಗಳಿಗೂ ಈಗಾಗಲೇ ನಾವು ನಮ್ಮ ಡಿಪಾರ್ಟ್ಮೆಂಟ್ನಿಂದ ಸೂಚನೆ ಕೊಟ್ಟಿದ್ದೇವೆ. ಹೋರ್ಡಿಂಗು ಮತ್ತು ಯಾವುದೇ ರೀತಿಯಂಥ ಬ್ಲ್ಯಾಕ್ ಮಾರ್ಕೆಟಿಂಗು ಇದರ ಬಗ್ಗೆ ಕಟ್ಟುನಿಟ್ಟಿನ ಕ್ರಮ ತೆಗೆದುಕೊಳ್ಳಲಿಕ್ಕೆ ನಾವು ರಾಜ್ಯಗಳಿಗೆ ಸೂಚನೆ ಕೊಟ್ಟಿದ್ದೇವೆ. ಮತ್ತು ಆರ್ಟಿಫಿಷಿಯಲ್ ಸ್ಕೇರ್ಸಿಟಿ ಆರ್ಟಿಫಿಷಿಯಲ್ ಸ್ಕೇರ್ಸಿಟಿ ಮಾಡುವಂಥದ್ರ ಬಗ್ಗೆಯೂ ಸಹಿತ ನಾವು ಸ್ಪಷ್ಟ ಎಚ್ಚರಿಕೆಯನ್ನು ಕೊಟ್ಟಿದ್ದೇವೆ. ಯಾಕಂದ್ರೆ ನಾನು ಈಗಾಗಲೇ ನಮ್ಮ ಡಿಪಾರ್ಟ್ಮೆಂಟಿನ ಪತ್ರಿಕಾ ಹೇಳಿಕೆಯ ಮೂಲಕ ನನ್ನ ಅಂದರೆ ನನ್ನ ಹೆಸರಿನಲ್ಲಿ ಬಂದಿರುವಂಥದ್ರಲ್ಲಿ ಎಷ್ಟು ನಮ್ಮ ಕಡೆ ಸ್ಟಾಕ್ ಇದೆ ಫಿಗರ್ಸು ಕೊಟ್ಟಿದ್ದೇವೆ. ನಮ್ಮ ಕಡೆ ದೊಡ್ಡ ಸಾಕಷ್ಟು ಪ್ರಮಾಣದಲ್ಲಿ ಬೇಳೆಕಾಳುಗಳಿದ್ದಾವೆ ಮತ್ತು ಅಡಿಗೆ ಎಣ್ಣೆ ಇದೆ. ಹಾಗಾಗಿ ಇದು ಯಾವುದಕ್ಕೂ ಯಾರೂ ಜನ ಅಂತೂ ಯಾವುದೇ ಕಾರಣಕ್ಕೆ ರಶ್ ಆಗುವಂಥ ಅಗತ್ಯತೆ ಇಲ್ಲ. ಮತ್ತು
ಕದನ ವಿರಾಮದ ಸಂಬಂಧಿಸಿದಂತೆ ಅಮೆರಿಕ ಮಧ್ಯಸ್ಥಿಕೆ ಕುರಿತು ಭಾರತ ಸರ್ಕಾರ ಈಗಾಗಲೇ ಅಧಿಕೃತ ಹೇಳಿಕೆಯನ್ನ ಕೊಟ್ಟಿದೆ. ಷರತ್ತುಗಳ ಅನ್ವಯವಾಗಿ ನೇರವಾದ ಮಾತುಕತೆಗೆ ಕರೆಯಲಾಗಿದೆ ಎನ್ನುವುದಕ್ಕೆ ಸ್ಪಷ್ಟಪಡಿಸಿದ್ದಾರೆ. ಭಾರತ ಮತ್ತು ಪಾಕಿಸ್ತಾನದ ಡಿಜಿಎಂ ಮಾತುಕತೆ ಮೇಲೆ ಈ ಪ್ರಕ್ರಿಯೆಯಾಗಿದೆ ಎಂದು ತಿಳಿಸಿದರು.
ಪಾಕಿಸ್ತಾನ ಹೇಳೋದು ನಂಬಬೇಕು, ಭಾರತ ಹೇಳೋದು ನಂಬಬೇಕು ಅನ್ನೋದು ನಮ್ಮ ನಾವೀಗ ತೀರ್ಮಾನ ಮಾಡಬೇಕಾಗಿದೆ. ಪಾಕಿಸ್ತಾನದವರು ಯಾವಾಗಲೂ ಹಾಗೆ ಹೇಳ್ಕೊಂಡು ಬಂದಿದ್ದಾರೆ. ಪಾಕಿಸ್ತಾನದಲ್ಲಿ ಅವರು ಆ ರೀತಿಯಾದಂಥ ಸುಳ್ಳುಗಳನ್ನು ಹೇಳೋದರಲ್ಲಿ ಅವರು ತಲ್ಲೀನಾಗಿದ್ದರಿಂದ ಆ ಪ ಆ ಆ ದೇಶದ ಪರಿಸ್ಥಿತಿಯೂ ಹಾಗಾಗಿದೆ. ಹೀಗಾಗಿ ಕಳೆದ ಮೂರ್ನಾಲ್ಕು ದಿವಸದ ಆಪರೇಷನ್ದಲ್ಲಿ ಭಾರಿ ದೊಡ್ಡ ಪ್ರಮಾಣದಲ್ಲಿ ಭಯೋತ್ಪಾದನೆ ಇನ್ಫ್ರಾಸ್ಟ್ರಕ್ಚರ್ಗೆ, ಭಯೋತ್ಪಾದಕರಿಗೆ, ಭಯೋತ್ಪಾದನೆ ಹೈಡೌಟ್ಗಳಿಗೆ, ಭಯೋತ್ಪಾದನೆ ಟ್ರೈನಿಂಗ್ ಕ್ಯಾಂಪ್ಗಳಿಗೆ ಭಾಳ ದೊಡ್ಡ ಪ್ರಮಾಣದಲ್ಲಿ ಹೊಡೆತ ಭಾರತ ಕೊಟ್ಟಿದೆ. ಹೀಗಾಗಿ ಅವರೇನಾದರೂ ಹೇಳ್ಕೊರಿ, ನಾವು ಒಂದು ತೆ ಇವತ್ತು ವಿಶ್ವಸಂಸ್ಥೆಯ ನಿಯಮವನ್ನು ಉಲ್ಲೇಖಿಸಿ ಭಾರತ ಒಂದು ತೀರ್ಮಾನ ತೆಗೆದುಕೊಂಡಿದೆ. ಯಾವುದೇ ರೀತಿಯಾದಂಥ ಭಯೋತ್ಪಾದನೆಯನ್ನು ಯುದ್ಧ ಎಂದು ಪರಿಗಣಿಸ್ತದೆ.
ಸರ್, ಅಮೆರಿಕ ಮಧ್ಯಸ್ಥಿಕೆಗೆ ಪ್ರತಿಪಕ್ಷಗಳು ಟೀಕೆ ಮಾಡ್ತಿದೆ.
ನೋಡ್ರಿ, ಅಮೇರಿಕಾ ಮಧ್ಯಸ್ಥಿಕೆ ಬಗ್ಗೆ ಇವತ್ತು ಎಲ್ಲ ಮಾಧ್ಯಮದಲ್ಲಿ ಭಾರತ ಸರ್ಕಾರ ಅಧಿಕೃತ ಹೇಳಿಕೆಯನ್ನು ಕೊಟ್ಟಿದೆ ಮತ್ತು ನೇರವಾದಂಥ ಮಾತುಕತೆ ಅದು ವಿತ್ ಕಂಡೀಷನ್ ಅನ್ನೋದನ್ನು ಸ್ಪಷ್ಟಪಡಿಸಿದ್ದಾರೆ. ನಿಮ್ಮ ಮಾಧ್ಯಮದಲ್ಲೇ ಬಂದಿದೆ. ಹೀಗಾಗಿ ಇದು.
ಈ ಸಂದರ್ಭದಲ್ಲಿ ವಿಪಕ್ಷ ದೇಶದ ಜೊತೆಗೆ ಒಂದಾಗಿರಬೇಕು ಎಂದು ಮನವಿ ಮಾಡಿದರು. ಎಲ್ಲಿ ಏನು ನಡೆದಿದೆ ಅನ್ನುವುದನ್ನು ತಿಳಿದು ಮುಖಂಡರು ಮಾತನಾಡಬೇಕು ಎಂದು ಶಿವಸೇನೆಗೆ ನೇರವಾಗಿ ತಿರುಗೇಟು ನೀಡಿದರು. Nine live news, Hubballi.